ಇದು ಆಟಗಾರರಿಗೂ ಕೂಡ ಗೊತ್ತಿರುತ್ತೆ. ಮತ್ತೆ ಇದ್ರ ಬಗ್ಗೆ ಮಾತಾಡ್ತೀನಿ. ವಿನೇಶಾ ಪೋಗಟ್ ಶ್ರಮವನ್ನ ನುಂಗಿ ಹಾಕ್ತು ನೂರು ಗ್ರಾಂ ತೂಕ. ತೂಕ ಇಳಿಸೋದಕ್ಕೆ ಒಂದು ಗಂಟೆ ಅವಕಾಶವನ್ನ ಕೇಳಿದ್ರು ವಿನೇಶಾ ಪೋಗಟ್. ಒಂದು ಗಂಟೆ ಕಾಲಾವಕಾಶ ನೀಡೋದಕ್ಕೆ ಒಲಿಂಪಿಕ್ಸ್ ಕಮಿಟಿ ನಿರಾಕರಿಸುತ್ತೆ. ವಿನೇಶಾ ಪೋಗಟ್ ಎಲ್ಲಾ ಶ್ರಮವನ್ನ ಈ ನೂರು ಗ್ರಾಂ ವೇಟ್ ಏನಿದೆ, ನೂರು ಗ್ರಾಂ ತೂಕ ತಿಂದು ಹಾಕಿದೆ. ಇಡೀ ಒಲಿಂಪಿಕ್ಸ್ ಪಂದ್ಯದಿಂದ ಅವರು ಡಿಸ್ಕ್ವಾಲಿಫೈ ಆಗಿದ್ದಾರೆ. ಬಹಳ ಕಷ್ಟಪಟ್ಟು ಶ್ರಮ ಹಾಕಿ ಈ ವೇದಿಕೆ ತಲುಪಿದಂತಹ ವಿನೇಶಾ ಪೋಗಟ್ ಅವರಿಗೆ ಬಹಳ ದೊಡ್ಡ ಶಾಕ್ ಇದು. ಅವರ ಮೇಲೆ ಭರವಸೆಯ ಕಣ್ಗಳನ್ನ ಇಟ್ಟಿದ್ದಂತಹ ಕೋಟ್ಯಾಂತರ ಭಾರತೀಯರಿಗೂ ಕೂಡ ನಿರಾಸೆಯಾಗಿದೆ. ಒಲಿಂಪಿಕ್ ಚಿನ್ನದ ಪದಕವನ್ನ ಗೆಲ್ಲುವಂತಹ ಆಸೆ ಕಮರಿ ಹೋಗಿದೆ. ಮಂಗಳವಾರ ರಾತ್ರಿ ವಿನೇಶಾ ದೇಹದ ತೂಕ ಎರಡು ಕೆಜಿ ಹೆಚ್ಚಿತ್ತಂತೆ. ನಿಗದಿತ ತೂಕಕ್ಕಿಂತಲೂ ಎರಡು ಕೆಜಿ ಹೆಚ್ಚಿತ್ತು ಅಂತ ನಿದ್ದೆಗೆಟ್ಟು ವ್ಯಾಯಾಮ ಮಾಡಿದ್ದಾರೆ, ಸೈಕ್ಲಿಂಗ್ ಮಾಡಿದ್ದಾರೆ. ಮಂಗಳವಾರ ರಾತ್ರಿ ಅವರ ದೇಹದ ತೂಕ ಎರಡು ಕೆಜಿ ತೂಕ ಜಾಸ್ತಿ ಇತ್ತು ನಿಗದಿತ ತೂಕಕ್ಕಿಂತ ಅಂತ. ಒಂದು ದಿನ ಅವಕಾಶ ಕೊಡಿ ಅಂತ ಒಲಿಂಪಿಕ್ ಕಮಿಟಿಯನ್ನ ಕೇಳ್ಕೊಂಡಿದ್ದಾರೆ. ನಿದ್ದೆಗೆಟ್ಟು ಸೈಕ್ಲಿಂಗ್, ಜಾಗಿಂಗ್, ಸ್ಕಿಪ್ಪಿಂಗ್ ಮಾಡಿ ತೂಕವನ್ನ ಇಳಿಸಿದ್ರು. ಎರಡು ಕೆಜಿ ಜಾಸ್ತಿ ಇತ್ತು ಅಂದ್ರೆ ಅಷ್ಟೆಲ್ಲ ಮಾಡಿ ಒಂದು ಕೆಜಿ ಒಂಬೈನೂರು ಗ್ರಾಂ ಮಾತ್ರ ಇಳಿಸೋದಕ್ಕೆ ಸಾಧ್ಯ ಆಯ್ತಾ? ನಿಗದಿತ ತೂಕಕ್ಕಿಂತ ನೂರು ಗ್ರಾಂ ಹೆಚ್ಚಿದ್ದಿದ್ದೇ ಅವರಿಗೆ ಮುಳುವಾಯ್ತು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಸುದರ್ಶನ್, ಸಂಪರ್ಕದಲ್ಲಿದ್ದಾರೆ. ಸುದರ್ಶನ್, ಆಟಗಾರರಿಗೂ ಕೂಡ ಈ ಸ್ಟ್ರಿಕ್ಟ್ ಆದಂತಹ ನಿಯಮಗಳು ಗೊತ್ತಿರುತ್ತೆ, ನಿಗದಿತ ತೂಕಕ್ಕಿಂತ ಒಂದು ಸ್ವಲ್ಪ ಆಚೆ ಈಚೆ ಇದ್ರೂ ಕೂಡ ಸಮಸ್ಯೆ ಆಗತ್ತೆ ಅಂತ. ಸೊ ಈ ರಾತ್ರಿನೇ ಅವ್ರು ಚೆಕ್ ಮಾಡಿದಾಗ ಎರಡು ಕೆಜಿ ಏನೋ ಜಾಸ್ತಿ ಇತ್ತು, ಅದಾದ್ಮೇಲೆ ತುಂಬಾ ವರ್ಕೌಟ್ ಮಾಡಿದ್ದಾರೆ, ಬಟ್ ಸ್ಟಿಲ್ ವೇಟ್ ಮ್ಯಾನೇಜ್ ಆಗಿಲ್ಲ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಕಮಿಟಿ ಒಪ್ಪಿಲ್ವಂತೆ. ಈ ರಿಕ್ವೆಸ್ಟ್ಗಳು ಆಗತ್ತಾ ಅಲ್ಲಿ, ಅಥವಾ ಅಷ್ಟೊಂದು ಸ್ಟ್ರಿಕ್ಟ್ ಇರುತ್ತಾ ಕಮಿಟಿ?
ಖಂಡಿತ ಅಷ್ಟೇ, ರಿಕ್ವೆಸ್ಟ್ ಮಾಡುವಂಥ ಅವಕಾಶ ಇದ್ದೇ ಇರುತ್ತೆ. ಯಾಕಂದರೆ ಅಪೀಲ್ ಹೋಗ್ಬೋದು. ಇಂಡಿಯನ್ ಕಾಂಟಿನೆಂಟ್ ಏನಿದೆ, ಭಾರತದ ನಿಯೋಗ ಒಲಿಂಪಿಕ್ ಅಸೋಸಿಯೇಷನ್ಗೆ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದಾರೆ. ಆದರೆ ಯಾವ ಕಾರಣಕ್ಕೂ ಅದನ್ನು ರಿಕ್ವೆಸ್ಟನ್ನು ಅವರು ಅಪ್ರೂವ್ ಮಾಡಿಲ್ಲ, ಅಂದರೆ ಪುರಸ್ಕಾರ ಮಾಡಿಲ್ಲ. ಆ ಮಾಡುವಂಥ ಸಾಧ್ಯತೆಯೂ ಇಲ್ಲ. ಒಂದು ಟೈಮ್ ಬಾಂಡ್ ಕೊಟ್ಟಿರ್ತಾರೆ. ಈ ಟೈಮ್ ಬಾಂಡ್ ಒಳಗಡೆ ಅಲ್ಲಿ ದೇಹ ದೇಹವನ್ನು ತೂಕ ಮಾಡುವಂಥ ಸಂದರ್ಭದಲ್ಲಿ ಅವರು ಐವತ್ತು ಕೆ ಜಿ ಒಳಗಡೆ ಇರಲೇಬೇಕು. ಅದರಿಂದ ಸ್ವಲ್ಪ ಜಾಸ್ತಿ ಇದ್ರೂ ಕೂಡ, ಎಷ್ಟೇ ಸಮಯ ಕೇಳಿದ್ರು ಕೂಡ ಒಲಿಂಪಿಕ್ ಅಸೋಸಿಯೇ ಅಸೋಸಿಯೇಷನ್ ಇರ್ಬೋದು, ವರ್ಲ್ಡ್ ರೆಸ್ಲಿಂಗ್ ಬಾಡಿ ಏನು ಏನಿದೆ ಅವರ ರೂಲ್ಸು ತುಂಬ ಕ್ಲಿಯರ್ ಆಗಿದೆ.
ಹ್ಮ್ ಹ್ಮ್ ಓಕೆ
ಸೊ ಒಲಿಂಪಿಕ್ ಒಲಿಂಪಿಕ್ ಅಂತ ದೊಡ್ಡ ಕ್ರೀಡಾಕೂಟಗಳಲ್ಲಿ ಭಾಗವಹಿಸುವಂಥ ಸಂದರ್ಭದಲ್ಲಿ ಅಲ್ಲಿ ಮಾರ್ಜಿನ್ ಆಫ್ ಎರರ್ಗೆ ಅವಕಾಶನೇ ಇರೋದಿಲ್ಲ. ಒಂದು ಸಣ್ಣ ಮಿಸ್ಟೇಕ್ ಕೂಡ ಒಂದು ಪದಕವನ್ನು, ಭಾರತದ ಪದಕ, ಯಾವುದೇ ದೇಶದ ಪದಕವನ್ನು ಕಿತ್ಕೊಳ್ಬೋದು ಅನ್ನೋದಕ್ಕೆ ಇದೊಂದು ದೊಡ್ಡ ಎಕ್ಸಾಂಪಲ್ ಇದು.
ಹ್ಮ್ ಹ್ಮ್ ಹ್ಮ್
ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಇಂಥ ಒಂದು ಘಟನೆ ಭಾರತದ ಕ್ರೀಡಾ ಇತಿಹಾಸದಲ್ಲಿ ಯಾವತ್ತೂ ನಡೆದೇ ಇಲ್ಲ. ಸೊ ಆ ನಿಟ್ಟಿನಲ್ಲಿ ಪ್ಯಾರಿಸ್ ಒಲಿಂಪಿಕ್ಸ್ ವಿನೇಶ್ ಫೊಗಟ್ ಪಾಲಿಗೆ, ಭಾರತದ ಪಾಲಿಗೆ ಒಂದು ದೊಡ್ಡ ದುಸ್ವಪ್ನ ಅಂತಲೇ ಹೇಳ್ಬೋದು ಶ್ವೇತಾ.
ಎಸ್ ಸುದರ್ಶನ್, ಹಾಗೆ ಸಂಪರ್ಕದಲ್ಲಿರಿ. ಅಂತಾರಾಷ್ಟ್ರೀಯ ಅಥ್ಲೀಟ್ ಆಗಿರುವಂತಹ ಸತ್ಯನಾರಾಯಣ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಎಸ್, ಭಾರತ ಬಹಳ ನಿರೀಕ್ಷೆ ಇಟ್ಕೊಂಡು ಕಾಯ್ತಾ ಇತ್ತು, ಆದ್ರೆ ಈಗ ನಿರಾಸೆ ಆಗಿದೆ. ಈ ಒಲಿಂಪಿಕ್ಸ್ ನ ರೂಲ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ, ಬಹಳ ಸ್ಟ್ರಿಕ್ಟ್ ಆದಂತ ರೂಲ್ಸ್ ಇರುತ್ತೆ ಅಂತ. ಈಗ ಐವತ್ತು ಕೆಜಿ ವಿಭಾಗದಲ್ಲಿ ಅದಕ್ಕಿಂತ ನೂರು ಗ್ರಾಮ್ ಹೆಚ್ಚಿದ್ರು ಕೂಡ ಡಿಸ್ಕ್ವಾಲಿಫೈ ಅನ್ನೋದು ಗೊತ್ತಾಗಿದೆ. ಬೇರೆ ಏನೆಲ್ಲ ನಿಯಮಗಳಿರುತ್ತೆ, ಆ ನಿಯಮಗಳನ್ನ ದಾಟಿ ಇಲ್ಲಿ ತನಕ ಬಂದಿರ್ತಾರೆ ಅಂತ.
ನಾನು ಇಲ್ಲಿ ತನಕ ಆರು ಒಲಿಂಪಿಕ್ಸ್ ಅಲ್ಲಿ ಹೋಗಿ ಬಂದಿದ್ದೀನಿ, ಪ್ಯಾರಾ ಒಲಿಂಪಿಕ್ಸ್ ಮತ್ತೆ ಒಲಿಂಪಿಕ್ಸ್ ಅಲ್ಲಿ.
ಓಕೆ.
ಈ ಒಲಿಂಪಿಕ್ ಅಲ್ಲಿ ಏನು ರೂಲ್ ಇದೆಯಲ್ಲ, ಒಲಿಂಪಿಕ್ ಇಂಟರ್ನ್ಯಾಷನಲ್ ಕಾಂಪಿಟೇಷನ್ ಅಲ್ಲಿ ರೂಲ್ ಬಹಳ ಸ್ಟ್ರಿಕ್ಟ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಮತ್ತೆ ಜೊತೆಯಲ್ಲಿ ಕೋಚಿಗೆ ಮತ್ತೆ ಅವ್ರ ಜೊತೆಲಿ ಹೋಗಿರೋ ಟೀಮ್ ಡಾಕ್ಟರ್ಸ್ಗೆ, ಫಿಸಿಯೋಗೂ ಇದೆಲ್ಲ ಗೊತ್ತಿರುತ್ತೆ.
ಓಕೆ.
ಇದೆಲ್ಲ ಬಹಳ ಹುಷಾರಾಗಿ ನಾವು ಅದನ್ನ ನೋಡ್ಕೊಬೇಕು.
ಹ್ಮ್ ಹ್ಮ್ ಹ್ಮ್
ಇದು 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 ಈವನ್ ರಸ್ಲಿಂಗ್ ಇರ್ಬೋದು, ವೆಯ್ಟ್ ಲಿಫ್ಟಿಂಗ್ ಅಲ್ಲಿ ಇರ್ಬೋದು, ಎಲ್ಲೆಲ್ಲಿ ವೆಯ್ಟ್ ಕ್ಯಾಟಗರಿ ಇರುತ್ತೋ ಅಲ್ಲೆಲ್ಲ ಇದು ರೂಲ್ ಬಹಳ ಸ್ಟ್ರಿಕ್ಟ್ ಆಗಿರುತ್ತೆ.
ಹ್ಮ್
ಆಮೇಲೆ ಈ ಏನಾರ ಒಲಿಂಪಿಕ್ ಕಮಿಟಿಯವ್ರು ಯಾರಿಗಾರ ಒಬ್ಬರಿಗೆ ರಿಲ್ಯಾಕ್ಸೇಷನ್ ಮಾಡಿದ್ರೆ ಅವ್ರ ಅಪೋನೆಂಟು ಎಗೇನ್ ಅವರು ಪ್ರೊಟೆಸ್ಟ್ ಮಾಡ್ತಾರೆ.
ಹ್ಮ್ ಓಕೆ.
ಆಮೇಲೆ ಇನ್ನೊಂದೇನಾಗುತ್ತೆ, ಇದು ವೆಯ್ಟ್ ಮ್ಯಾನೇಜ್ಮೆಂಟು ಈ ವೆಯ್ಟ್ ಕ್ಯಾಟಗರಿಯಲ್ಲಿ ಬಹಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್
ಅಥ್ಲೀಟಿಗೂ ಗೊತ್ತಿರುತ್ತೆ. ಆಮೇಲೆ ಟೈಮ್ ಕೊಟ್ಟಿರ್ತಾರಲ್ಲ, ಆ ಟೈಮ್ಗೆ ಆ ಟೈಮಲ್ಲಿ ಇರ್ಬೇಕಷ್ಟೇ, ಬೇರೆ ಟೈಮಲ್ಲಿ ಇರುತ್ತೆ ಅದೆಲ್ಲ ಅವರು ಕೇಳೋದಿಲ್ಲ. ಅಪೀಲ್ ಮಾಡ್ಲಿಕ್ಕೆ ಇರ್ಬೋದು, ಅಪೀಲ್ ತಗೊಳೋದು ಬಿಡೋದು that is a depend upon appeal ಕಮಿಟಿಗೆ ಬಿಟ್ಟಿದಂತ ಪ್ಯಾನಲ್ಗೆ. ಆದ್ರೆ ನಮ್ಗೆ ಬಹಳ ನಿರಾಸೆ ಆಗಿದೆ, ಯಾಕಂದ್ರೆ ಇಷ್ಟು ದೊಡ್ಡ ಅಥ್ಲೀಟ್ ಆಗಿ ಅವರಿಗೆ ಈ ತರದ ಒಂದು ವಿಷಯಗಳು ಗೊತ್ತಿರಬೇಕು.
ಹ್ಮ್ ಹ್ಮ್
ಇಡೀ ಭಾರತ ದೇಶದ ಒಂದು ಗೌರವನೇ ಅದ್ರಲ್ಲಿ ನಿಂತಿರುತ್ತೆ, ರೆಸ್ಪಾನ್ಸಿಬಿಲಿಟೀಸ್ ಇರುತ್ತೆ.
ಹ್ಮ್ ಹ್ಮ್
ನಾನು ಕ್ರೀಡಾಪಟುಗೆ ಪ್ರೆಷರ್ ಇರುತ್ತೆ. ಅಟ್ the same time ಅವ್ರ ಜೊತೆಯಲ್ಲಿ ಯಾರು ಮೆಂಟರ್ ಇರ್ತಾರೆ, ಕೋಚ್ ಇರ್ತಾರೆ, ಅವರು ಅವ್ರಿಗೆ ಸ್ಪಂದಿಸ್ಬೇಕು ಜೊತೆ ಜೊತೆಯಲ್ಲಿದ್ದು.
ಹ್ಮ್ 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 ಓಕೆ.
ಇದು ನಾವು ಒಲಿಂಪಿಕ್ ಕ್ರೀಡಾ ಆರ್ಗನೈಸರ್ಸ್ಗೆ ಬ್ಲೈಮ್ ಮಾಡೋದಂತ ಅಲ್ಲ, ನಮಗೆ ನಾವೇ ಬ್ಲೈಮ್ ಮಾಡ್ಕೊಬೇಕಾಗ್ತದೆ.
ಹ್ಮ್ ಹ್ಮ್ ಓ
ಇದೇ ತರ ಎಷ್ಟೋ ಜನ ನಮ್ಮ last Para Olympics two thousand sixteen ಅಲ್ಲಿ ಒಂದು ಸೆಕೆಂಡ್ ಆರು ತರ್ಟಿ ಸೆಕೆಂಡ್ಸ್ ಒಳಗಡೆ ಡಿಫ್ರೆನ್ಸ್ ಅಲ್ಲಿ ಒಳಗಡೆ ಹೋಗಿಲ್ಲ ಅಂತ ಅವನಿಗೆ ಡಿಸ್ಕ್ವಾಲಿಫೈ ಮಾಡೋದು.
ಹ್ಮ್ ಓ ಓಕೆ.
ಈವನ್ Only thirty second.
ಹ್ಮ್ ಹ್ಮ್
ಇದು ಒಲಿಂಪಿಕ್ ಅಲ್ಲಿ ಅವರೆಲ್ಲ ಬರೆದಿರ್ತಾರೆ ರೈಟಿಂಗ್ ಅಲ್ಲಿ, ಅಲ್ಲಿ ವೈಲೇಷನ್ಗೆ ಚಾನ್ಸಸ್ ಇಲ್ಲ.
ಓಕೆ. ಹ್ಮ್ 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 ಈಗ ಈಗ ವಿನೇಶಾ ಪೋಗಟ್ ಅವರ ವಿಚಾರದಲ್ಲಿ ಏನಾಗತ್ತೆ?
ಆಮೇಲೆ
ಚಿನ್ನದ ಮೇಲೆ ಕಣ್ಣಿಟ್ಟಿದ್ರು, ಫೈನಲ್ಗೆ ಆಡಬೇಕಾಗಿತ್ತು, ಆದ್ರೆ ಈಗ ಡಿಸ್ಕ್ವಾಲಿಫೈ ಆಗಿರೋದ್ರಿಂದ ಪದಕದ ಆಸೆ ಅಲ್ಲಿಗೆ ಮುಗೀತು ಅಂತಾನೆ ಅರ್ಥನ? ಚಿನ್ನ ಅಲ್ಲ, ಈಗ ಪದಕದ ನಿರೀಕ್ಷಣೆ ಇಲ್ಲ ಹಾಗಾದ್ರೆ.
ಪದಕದ ನಿರೀಕ್ಷಣೆ ಇಲ್ಲ ಅವರು. ಯಾಕೆಂದ್ರೆ ಈಗ ಏನಿದ್ರು ನೆಕ್ಸ್ಟ್ ಕ್ಯಾಟಗರಿ ಆಗ್ಬಿಟ್ಟು, she is become a another category.
Okay.
Above fifty below ಒಂದು ಕ್ಯಾಟಗರಿ ಇರುತ್ತೆ, ಫಿಫ್ಟಿ ಎಬೋ ಒಂದಿರುತ್ತೆ.
ಹ್ಮ್ ಹ್ಮ್
ಆ ಫಿಫ್ಟಿ ಮೇಲ್ ಎಬೋ ಮೇಲಾಗುತ್ತೆ.
ಓ
ಆ ಎಬೋ ಆದ ತಕ್ಷಣನೇ ಕೆಲವು ಕಾಂಪಿಟೇಷನ್ ಅಲ್ಲಿ ಒಂದು ದಿವಸ ಮುಂಚೆ ಕೊಟ್ಟು ನೋಡಿ, ಪವರ್ ಲಿಫ್ಟಿಂಗ್ ಅಲ್ಲಿ ಈ ತರ ಇರಲ್ಲ, ಕಾಂಪಿಟೇಷನ್ ದಿವಸ ಕೌಂಟ್ ಆಗಲ್ಲ. ಅವರು ವೆಯ್ಟ್ ಮಾಡ್ಲಿಕ್ಕೆ ಕರೆದಿರ್ತಾರೆ, ಆ ಟೈಮಲ್ಲಿ ನಿಂದು ಎಷ್ಟಿದೆಯೋ ಅದು ಲೆಕ್ಕ. ಆದ್ರೆ ರಸ್ಲಿಂಗು ಈವನ್ ವೆಯ್ಟ್ ಕ್ಯಾಟಗರಿ ಕೆಲವು ಜೂಡೋದಲ್ಲಿ, ಟೈಕೊಂಡೋದಲ್ಲಿ ಇವೆಲ್ಲ ರೂಲ್ ಇದೆ.
ಹ್ಮ್ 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 ಓಕೆ, ಈಗ ಫೈನಲ್ನಲ್ಲಿ ಆಡಿ ಗೆದ್ದಿದ್ರೆ ಚಿನ್ನ ಸಿಗ್ತಾ ಇತ್ತು. ಆದ್ರೆ ಈಗ ಫೈನಲ್ಗೆ ಅವರು ಕ್ವಾಲಿಫೈ ಆಗಿದ್ರಲ್ಲ, ಕಂಚು ಸಿಗತ್ತಾ? ಕೆಲವ್ರು ಹೇಳ್ತಾರೆ ಕಂಚು ಸಿಗತ್ತೆ ಅವರಿಗೆ ಅಂತ.
ಇಲ್ಲ ಇಲ್ಲ, ಕಂಚು ಸಿಗ ಕಂಚು ಸಿಗಲ್ಲ.
ಇಲ್ಲ.
ಯಾಕೆಂದ್ರೆ ಈ ರಸ್ಲಿಂಗ್ ಕೆಲವು ಕಡೆ ಏನಾಗುತ್ತೆ, ಕಂಚು ಯಾವಾಗಪ್ಪ ಕಂಚು ಮ್ಯಾಚ್ ಇಲ್ಲ ಅಂದ್ರೆ ಕೆಲವು ಕಡೆ ಎರಡು ಕಂಚು ಕೊಡ್ತಾರೆ.
ಓಕೆ. ಹ್ಮ್ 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 ಓಕೆ.
ಎಲ್ಲಿ ಎರಡು ಕಂಚು ಕೊಡೋದಿದ್ರೆ ಆ ರೂಲಲ್ಲಿ ಸಿಗ್ಬೋದು ಅವರಿಗೆ, ಎರಡು ಕಂಚಿದ್ರೆ.
ಹ್ಮ್ ಓಕೆ.
ಕೆಲವು ಕಡೆ ಈಗ ನೋಡಿ, ಹಾಕಿಯಲ್ಲಿ ಕಂಚಿಗೆ ಮ್ಯಾಚ್ ನಡೆಯುತ್ತೆ, ವಾಲಿಬಾಲ್ ಅಲ್ಲಿ ಕಂಚಿಗೆ ಮ್ಯಾಚ್ ನಡೆಯುತ್ತೆ, ಇಲ್ಲಿ ಈವನ್ ಬ್ಯಾಡ್ಮಿಂಟನ್ ಅಲ್ಲಿ ಕಂಚಿಗೆ ಮ್ಯಾಚ್ ನಡೆಯುತ್ತೆ.
ಹ್ಮ್ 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 ಓಕೆ.
ರಸ್ಲಿಂಗ್ ಅಲ್ಲಿ ಕಂಚಿಗೆ ಮ್ಯಾಚ್ ನಡೆಯಲ್ಲ ಅಂದ್ರೆ ಸಿಗ್ಲಿಕ್ಕೆ ಚಾನ್ಸ್, ಇಲ್ಲ ಅಂದ್ರೆ ಇಲ್ಲ.
ಹ್ಮ್ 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 ಸೊ ನಿಯಮಗಳೇನಿದೆ ಅದನ್ನ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡಬೇಕು. ಇಲ್ಲ ಅಂತ ಅಂದ್ರೆ ಬಹಳಷ್ಟು ಕಳ್ಕೋಬೇಕಾಗತ್ತೆ ಈಗ ಒಲಿಂಪಿಕ್ಸ್ ಅಲ್ಲಿ.
ಹೌದು ನೋಡಿ, ಇದೇ ತರ ಟೈಮ್ ಲೈನು ಅಷ್ಟೇ, ಅವರು ಡೇಟ್ ಕೊಟ್ಟಿದ್ದು ಡೇಟ್ಗಳು ಅಷ್ಟೇ.
ಓಕೆ. ಹ್ಮ್
ಹಿಂದೇನು ನಮ್ಮ javelin thrower last time Rio Paralympics ಅಲ್ಲಿ ಅವ್ರು ಅಕ್ರೆಡಿಟೇಷನ್ ಮಾಡಿರ್ಲಿಲ್ಲ.
ಹ್ಮ್
ಮುಗಿದ ಮೇಲೆ ಹಾಗೆ ನೀರಜ್ಜಿಂದು ಏನೇ ಮಾಡಿದ್ರು ಇಂಟರ್ನ್ಯಾಷನಲ್ ಕಮಿಟಿ ಒಪ್ಪೋದಿಲ್ಲ. The rule for everybody is the same, ಯಾರಿಗೂ ವೈಲೇಟ್ ಮಾಡಲ್ಲ,
hmm hmm ಹ್ಮ್ ಓಕೆ. ಈಗ ಭಾರತದ ಕ್ರೀಡಾ ಸಂಸ್ಥೆ ಏನೇ ಒತ್ತಡ ಹಾಕ್ಲಿ, ಏನೇ ವಿರೋಧ ವ್ಯಕ್ತಪಡಿಸ್ಲಿ, ಎಂಥದ್ದೇ ಪ್ರತಿಭಟನೆ ಆಗಲಿ, ಎಂಥದ್ದೇ ಪ್ರೆಷರೈಸ್ ಮಾಡಲಿ, ಏನೂ ಆಗಲ್ಲ ಅದು.
ಏನು ಆಗಲ್ಲ. ಇದೇನಂದ್ರೆ ನಾವು ಒಂದು ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೆ ನಾವು ಪಬ್ಲಿಕ್ದು ಏನು ಇವರೇನು ಮಾಡಲಿಲ್ಲ ಅಂತ ಹೇಳೋದಕ್ಕೆ ತೋರಿಸ್ಕೊಬೇಕೇ ಹೊರತು, ಅದು ಈಗ ನೀವು ಅವ್ರೇನಾರ ಕೊಟ್ಟರು ಅಂದ್ರೆ ಏನು ಬೇರೆ ಅಪೋನೆಂಟ್ ಕಂಟ್ರೀಸ್ ಇರ್ತಾರೆ, ಅಪೋನೆಂಟ್ ಪಾರ್ಟಿಸಿಪೆಂಟ್ ಇರ್ತಾರೆ, ಅವರು ಮತ್ತೆ ಪ್ರೊಟೆಸ್ಟ್ ಮಾಡ್ತಾರೆ.
ಹ್ಮ್ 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 ಓಕೆ ಓಕೆ. ಸ್ಟ್ರಿಕ್ಟ್ ಆಗಿ ಇಂಥ ರೂಲ್ಸ್ಗಳಿದೆ ಅಂದಾಗ ಸ್ಪರ್ಧಿಗಳು ಹಾಗಾದ್ರೆ ಇದ್ರ ಬಗ್ಗೆ ಗಮನ ಕೊಡಬೇಕು ತುಂಬಾ.
ಎಂದ್ರೆ ರೂಲ್ ಇವಾಗ ಪರ್
ಹೌದು, ಇದ್ರ ಬಗ್ಗೆ ಬಹಳಷ್ಟು ಗಮನ ಕೊಟ್ಟು ಈಗ ನೂರು ಗ್ರಾಮ್ ಆಚೆ ಈಚೆ ಆದ್ರೂ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ರೆ ಸ್ಪರ್ಧಿಗಳು ಇದ್ರ ಬಗ್ಗೆ ಕೇರ್ ತಗೋಬೇಕು ಅಂತೀರಿ.
ನೋಡಿ, ನೀವೇ ಹೇಳ್ದಂಗೆ ಎರಡು ಕೆ ಜಿ ಜಾಸ್ತಿ ಆಗಿದ್ರೆ ಒಂದು ದಿವಸದಲ್ಲಿ ಅಂದ್ರೆ ಅನ್ಬಿಲೀವಬಲ್.
ಹಾ ಹಾ
ಯಾಕೆಂದ್ರೆ ಅವರಿಗೆ ಕೆಲವು ಡಯಟ್ ಗೊತ್ತಿದೆ.
ಹ್ಮ್ ಹ್ಮ್
ಏನ್ ಗೊತ್ತಿರುತ್ತೆ ಡಯಟ್ ಅಲ್ಲಿ? ಈಗ ಜಾಸ್ತಿ ಪ್ರೋಟೀನು, ಜಾಸ್ತಿ ಇವನ್ನು
ಓಕೆ ಓಕೆ
ಗ್ಲೂಕೋಸ್ ಅಂತ ಐಟಮ್ಸು ತಿಂದ್ರೆ ಬಾಡಿ ಬಾಡಿ ವೆಯ್ಟ್ ಬರುತ್ತೆ ಅಂತ.
ಹ್ಮ್ ಹ್ಮ್ ಓಕೆ ಓಕೆ.
ಕ್ಯಾಲೋರಿ ಮೇಂಟೈನ್ ಮಾಡಬೇಕು. ಆಮೇಲೆ ಇವರೆಲ್ಲ ಹಿಂದೆಲ್ಲ ಒಲಿಂಪಿಕ್ಸಿಗೆ ಹೋಗಿ ಬಂದವರು, ಯಾವುದೇ ಒಂದು ಹೊಸ ಒಲಿಂಪಿಕ್ಸಿಗೆ ಹೋಗಿ ಬಂದವರು, ಅಂತಾರಾಷ್ಟ್ರೀಯ ಕ್ರೀಡೆಯಲ್ಲಿ ಆಟ ಆಡಿದವರು, ಇವ್ರಿಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಗೊತ್ತಿರೋರು.
ಹೌದು ಹೌದು. ಹ್ಮ್ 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 ಹ್ಮ್
ನಾನು ಇಂಥ ಸಂದರ್ಭದಲ್ಲಿ ಅವ್ರ ಬಗ್ಗೆ ನೆಗೆಟಿವ್ ಮಾತಾಡೋದು ತಪ್ಪಾಗುತ್ತೆ.
ಹ್ಮ್ ಹ್ಮ್
ಆದ್ರೂ ನಾವು ರೂಲ್ ರೂಲ್ ಇದ್ದಾಗ ರೂಲ್ ಪ್ರಕಾರದಲ್ಲೇ ನಡಿಬೇಕು.
ಓಕೆ. ಈ ಒಲಿಂಪಿಕ್ಗೆ ಇವಾಗ ಸೆಲೆಕ್ಟ್ ಆದಾಗ ಅವಾಗಲೂ ಕೂಡ ಈ ಥರದ ವೇಟ್ ಚೆಕ್ ಇರುತ್ತೆ, ಬೇರೆ ಬೇರೆ ನಿಯಮಗಳೇನಿರುತ್ತೆ ಅದೆಲ್ಲದನ್ನು ಫಾಲೋ ಮಾಡ್ತಾರೆ. ಪ್ರತಿ ಪಂದ್ಯದಲ್ಲೂ ಕೂಡ few hours before weight check ಮಾಡ್ತಾರೆ. ಸೊ ಇದೆಲ್ಲವೂ ಗೊತ್ತಿರುತ್ತಲ್ಲ ಕ್ರೀಡಾ ಅಲ್ಲಿರುವಂತಹ ಸ್ಪರ್ಧಿಗಳಿಗೆ.
ಹೌದೌದು, ಕ್ರೀಡಾಪಟುಗೂ ಗೊತ್ತಿರುತ್ತೆ, ಮೆಂಟರಿಗೂ ಗೊತ್ತಿರುತ್ತೆ, ಕೋಚಿಗೂ ಗೊತ್ತಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಈವನ್ ಇವ್ರ ಜೊತೆಯಲ್ಲಿ ನ್ಯೂಟ್ರಿಷನಿಸ್ಟ್ ಹೋಗಿರ್ತಾರೆ,
ಓಕೆ
ನ್ಯೂಟ್ರಿಷನಿಸ್ಟ್ಗೂ ಗೊತ್ತಿರುತ್ತೆ ಎರಡು ಕೆ ಜಿ ಜಾಸ್ತಿ ಆಗಿದೆ ಆಟ ಆಡಿದ ಮೇಲೆ. ಇನ್ನೂ ಒಂದೇನಾಗಿದೆ, ಈಗ ಪ್ಯಾರಿಸಲ್ಲಿ ಕ್ಲೈಮೇಟ್ ಆಲ್ಸೋ ಒಂದು ಸಮ್ಮರ್ ಇದೆ, ಟ್ವೆಂಟಿ ಏಯ್ಟ್ ಟು ತರ್ಟಿ ಹಂಗೆ.
ಹ್ಮ್ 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 ಹ್ಮ್
ಇಂಥ ಟೈಮಲ್ಲಿ ಸಡನ್ ಆಗಿ ಬಾಡಿ ವೆಯ್ಟು ರೈಸ್ ಆಗಲ್ಲ.
ಓಕೆ
ಆದರೆ ಇವರು ನೆಗ್ಲಿಜಿಯನ್ಸಿಯಲ್ಲಿ, ನೆಗ್ಲಿಜಿಯನ್ಸಿ ಅಂದರೆ ಅದ್ರ ಬಗ್ಗೆ ಜಾಸ್ತಿ ಮೈಂಡಲ್ಲಿ ತೊಗೊಂಬಂದಿಲ್ಲ, ಸಂತೋಷದಲ್ಲಿ ಚೆನ್ನಾಗಿ ಬಾಡಿ ವೆಯ್ಟು ಬರುವ ಥರ ಒಂದು ಡಯಟನ್ನು ಯೂಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಓಕೆ ಸತ್ಯನಾರಾಯಣ ಅವರೇ, ನೀವು ನೋಡಿದಿರ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ, ನಿಮ್ಮ ಅನುಭವದಲ್ಲಿ ಈ ತರ ಲಾಸ್ಟ್ ಮಿನಿಟ್ ಅಲ್ಲಿ ಫೈನಲ್ಗೆ ಹೋಗ್ಬೇಕು ಅಂತ ಅಂದಾಗ ವೇಟ್ ಇಂದ ಸಮಸ್ಯೆ ಆಗಿ ಡಿಸ್ಕ್ವಾಲಿಫೈ ಆದವರು ಅಥವಾ ಹಿಂದಕ್ಕೆ ಬಂದವರು?
ಒಲಿಂಪಿಕ್ಸಲ್ಲಿ ಯಾವುದೂ ಈ ಥರದ್ದಾಗಿಲ್ಲ.
ಓಕೆ
ಇವನ್ ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳಾಗಿದೆ, ರಸ್ಲಿಂಗಲ್ಲಿ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಇವನ್ ಇಲ್ಲಿಂದ ಹೋಗೋಬೇಕಾದ್ರೆ ಬಾಕ್ಸಿಂಗಲ್ಲಿ ಏನಾಗುತ್ತೆ, ಇಲ್ಲಿಂದ ಹೋಗೋಬೇಕಾದ್ರೆ ಒನ್ ವೆಯ್ಟ್ ಇರ್ತಾರೆ, ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಆ ಟ್ರಾವೆಲ್ಲು ಫುಡ್ಡು ತೊಗೊಂಡು ಅವ್ರ ಕ್ಯಾಟಗರಿನೇ ಚೇಂಜ್ ಆಗುತ್ತೆ.
ಹ್ಮ್ ಹ್ಮ್ ಓ
ಈಗ ಬಿಫೋರ್ ಕಾಂಪಿಟೇಷನ್ ಇವ್ರ ವೆಯ್ಟ್ ಜಾಸ್ತಿ ಆದ್ರೂ then also they disqualified, they are not eligible to go for the other category.
ಹ್ಮ್ ಹ್ಮ್ okay Okay
ಅವ್ರ ಅದಕ್ಕೆ ಅದರ್ ಕ್ಯಾಟಗರಿಯಲ್ಲಿ ಆಡ್ಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್ ಈಗ ಒಂದು ಒಂದು ಪಂದ್ಯ ಸ್ಟಾರ್ಟ್ ಆಗುತ್ತೆ ಅಂತ ಅಂದ್ರೆ ಎಷ್ಟು ಅವರ್ ಬಿಫೋರ್ ಚೆಕ್ ಮಾಡ್ತಾರೆ ವೇಟ್ ಚೆಕ್ ಮಾಡೋದು ಎಲ್ಲ?
ಯಾಕಂದ್ರೆ ಈ ಕ್ಯಾಟಗರಿ ಹೇಳಿ ನೋಡಿ, ಇದು ಫಸ್ಟ್ ಹೋಗಿ ಈಗ ತ್ರೀ ಅವರ್ಸ್ ಕೆಲವು ಕಡೆ ಕೊಡ್ತಾರೆ, ಫೋರ್ ಅವರ್ಸ್ ಕೊಡ್ತಾರೆ, ಏಯ್ಟ್ ಅವರ್ಸ್ ಕೊಡ್ತಾರೆ. ಈ ವೆಯ್ಟ್ ಲಿಫ್ಟಿಂಗ್ ಅಲ್ಲಿ ಮಾರ್ನಿಂಗ್ ಕೊಡ್ತಾರೆ.
ಹ್ಮ್ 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 ಓಕೆ
ಇಲ್ಲಿ ಅವ್ರದ್ದು ರೂಲಲ್ಲಿ, ಒಲಿಂಪಿಕ್ ರೂಲಲ್ಲಿ ಎಷ್ಟು ಅವರ್ ಇರುತ್ತೆ ಅಂತ ಗೊತ್ತಿಲ್ಲ ರಸ್ಲಿಂಗ್ ಅಲ್ಲಿ.
ಹ್ಮ್ ಹ್ಮ್
ಆದರೆ ಪ್ರತಿ ದಿವಸನೂ ಇದು ವೆಯ್ಟ್ ಚೆಕ್ ಅಂತ ಇರುತ್ತೆ.
Okay yes, thank you thank you so much Satyanarayan ಅವರೇ, Asianet Suvarna News ಜೊತೆ ಮಾತಾಡಿದ್ದಕ್ಕೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.